ಜನರಲಿ ಒಂದು ಸಿನಿಮಾನ ನಾವು ನೋಡಿ ಮೂರು ತಾಸು ಆ ಸಿನಿಮಾದ ಗುಂಗಲ್ಲಿರ್ತೀವಿ. ಇನ್ನೂ ಒಂದಷ್ಟು ದಿನ ಸಿನಿಮಾ ತುಂಬ ಚೆನ್ನಾಗಿತ್ತು ಅಂದರೆ ನೆನಪು ಮಾಡ್ಕೊಳ್ತಾ ಇರ್ತೀವಿ. ಆದರೆ ಕಿರುತೆರೆ ವಿಭಾಗಕ್ಕೆ ಬಂದಾಗ ಪ್ರತಿ ದಿನವೂ ಕೂಡ ಸೀರಿಯಲ್ಗಳು ಮನೆ ಮನಗಳನ್ನು ತಲುಪುತ್ತೆ. ಅದರ ಪಾತ್ರಗಳು, ಒಂದೊಂದು ಸೀರಿಯಲ್ನ ಪಾತ್ರಗಳು ತುಂಬ ಹತ್ತಿರವಾಗ್ಬಿಡುತ್ತೆ. Because ನಮ್ಮ ಜೀವನದಲ್ಲಿ ನಮ್ಮ ಕೆಲವೊಂದು ಕ್ಯಾರೆಕ್ಟರ್ಗಳಿಗೆ ಆ ಪಾತ್ರಗಳು ಸೂಟ್ ಆಗ್ತಿರತ್ತೆ. ಸೊ ಹೀಗಿರಬೇಕಾದ್ರೆ ಒಂದು ಸೀರಿಯಲ್ ಯಶಸ್ವಿ ಆಗಬೇಕು, ಪ್ರತಿಯೊಬ್ಬರೂ ಕೂಡ ಆ ಸಮಯಕ್ಕೆ ಕಾತುರದಿಂದ ಕಾಯ್ತಾ ಸೀರಿಯಲ್ನ ನೋಡಬೇಕು ಅಂತ ಆಸೆ ಪಡ್ತಿದ್ದಾರೆ ಅಂತಂದಾಗ ಆ ಸೀರಿಯಲ್ನ ಕಥೆ ಹಾಗೆ ಇರಬೇಕು. ಅಂತಹ ಲಿಸ್ಟಲ್ಲಿ ಸೇರೋದು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರತಿದಿನ ಏಳುವರೆಗೆ ಪ್ರಸಾರವಾಗ್ತಿರುವಂತಹ ಮುದ್ದು ಸೊಸೆ ಧಾರಾವಾಹಿ. ಇದೀಗ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮುದ್ದು ಸೊಸೆ ಸೀರಿಯಲ್ನ ಸೂಪರ್ ಜೋಡಿ ಭದ್ರೇಗೌಡರು ವಿದ್ಯಾ ಇದ್ದಾರೆ. ಮಾತಾಡಿಸ್ತಾ ಹೋಗೋಣ. ಪಾಪ ಭದ್ರೇಗೌಡರು ವಿದ್ಯಾನ್ ತುಂಬಾ ಗೋಳಿಕೋತಿದ್ದಾರೆ, ಯಾಕಷ್ಟು ಗೋಳ್ ಕೊಡ್ತಿದ್ದೀರಾ ಅಂತ ಅವರನ್ನೇ ಕೇಳೋಣ. ತಡ ಮಾಡದೆ ಅವರನ್ನ welcome ಮಾಡ್ಕೊಂಡ್ಬಿಡೋಣ. ಹೆಂಗ್ರಿ ಇದ್ದೀರಿ ಭದ್ರೇಗೌಡ್ರೆ?
ನಾನು ಸೂಪರ್ ಇದ್ದೀನಿ, ನೀವು?
ನಾನಂತೂ ಆರಾಮ್, ನಿಮ್ಮನ್ನ ನೋಡಿ ಇನ್ನೂ ಚೆನ್ನಾಗಿದ್ದೀನಿ ಅನ್ನಿಸ್ತಾ ಇದೆ.
ಹ್ಞೂ,
ಸೊ
ನನ್ನ ಹೆಂಡ್ರು ಇಲ್ಲೇ ಇದ್ದಾಳೆ.
ಹಾಗಾಗಿ ಒಂದ್ ಸ್ವಲ್ಪ ಟೋನ್ನ ಕಂಟ್ರೋಲ್ ಮಾಡ್ಕೋತಾ ಇದ್ದೀನಿ.
ಓಕೆ.
ಓಕೆ ವಿದ್ಯಾ ಅವರೇ, ನಿಮ್ಮ ಪರಿಸ್ಥಿತಿ ನನ್ಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನತೆಗೆ ನೋಡೋಕ್ಕಾಗ್ತಿಲ್ಲ. ಯಾಕೆಷ್ಟು ಕಷ್ಟ ಕೊಡ್ತಿದ್ದಾರೆ ಭದ್ರೇಗೌಡರು ವಿದ್ಯಂಗೆ ಅಂತಿದ್ದಾರೆ.
ಯಾಕಂದರೆ ನಾನು ತಪ್ಪು ಮಾಡಿದ್ದೀನಿ, ಅವ್ರು ಕೊಟ್ಟಿದ್ದಾರೆ, ಅನುಭವಿಸ್ತಾ ಇದ್ದೀನಿ ಅಷ್ಟೆ.
How sweet. ಈಗ ಭದ್ರೇಗೌಡ್ರು, ನಿಮ್ಮ ಭದ್ರೇಗೌಡ್ರಿಂದ ಶುರು ಮಾಡ್ತೀನಿ. ಸೊ ಭದ್ರೇಗೌಡರು ವಿದ್ಯಾನ ನೋಡಿ ಅಷ್ಟಿಷ್ಟಪಟ್ಟರು, ಮದುವೆ ಆದರು, ಅಪ್ಪಂಗೆ ಹೇಳಿದ್ರು, ಅಪ್ಪ ಕೂಡ ಮಗನ ಇಷ್ಟದಂತೆ ವಿದ್ಯಾನೇ ಕೊಟ್ಟು ಮದುವೆ ಮಾಡಿದ್ರು. ಬಟ್ ವಿದ್ಯಾ ಎಲ್ಲೋ ಒಂದು ಕಡೆ ಗೊತ್ತಾಗದೆ ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ. ಆ ತಪ್ಪನ್ನ ತುಂಬಾ ಧಾರಾಳ ಮನಸ್ಸಿಂದ ಒಪ್ಕೋತಾ ಇದ್ದಾರೆ. ಆದ್ರೂ ಯಾಕೆ ನಿಮಗೆ ಇಷ್ಟೊಂದು ಕೋಪ ವಿದ್ಯಾ ಮೇಲೆ ಈಗ?
ಸಿ, ಎಲ್ಲರೂ ಕೇಳಿರೋ ಹಾಗೆ ಹಳ್ಳಿ ಜನ ಮುಗ್ಧರು ಅಂತ ಹೇಳ್ತಾರೆ.
ಹೌದು.
ಸೊ ಯಾವ ವಿಷಯಕ್ಕೆ ಅಂತಂದರೆ ವಿದ್ಯಾಭ್ಯಾಸದ ವಿಷಯದಲ್ಲಿ ಅಂತ ಹೇಳ್ತಾರೆ. ಸೊ ಆ ವಿಷಯ ಎಲ್ಲಿಗೆ ಬರುತ್ತೆ ಅಂತಂದರೆ ಮತ್ತೆ ಇಲ್ಲಿಗೆ ಬರುತ್ತೆ.
ಹ್ಮ್
ಸೊ ನಾನು ಅವಳನ್ನ ಮುಖ ನೋಡಿ ನಾನು ತುಂಬ ಇಷ್ಟಪಟ್ಟಿದ್ದ ರೀಸನ್ನು ಅದೇನೆ. ಅವಳ ಏಜು, ಅವಳ ಸ್ಕೂಲ್ ಫ್ಯಾಕ್ಟರು, ಅವಳ ಮನೆ ಏನು ಎತ್ತ ಏನು, ನಾನು ಏನು ನೋಡ್ದಲೇ ಇಷ್ಟಪಟ್ಟಿದ್ದು ಅವಳ ಮುಗ್ಧತೆ ನೋಡಿ, ಅವಳ ಮುಖ ನೋಡಿ ಇಷ್ಟಪಟ್ಟೆ.
ಹ್ಮ್ ಏನು ನೋಡಿಲ್ಲ. ಹ್ಮ್ ಹ್ಮ್
ಈಗ ಅವಳ ತಪ್ಪು ನೋಡ ಅದನ್ನ ಅದೇ ಥರ ದ್ವೇಷಿಸ್ತಾ ಇದ್ದೀನಿ ಕೂಡ. ಸೊ ನೀನು ನನಗೆ ಓಕೆ, ಬಟ್ ಅವತ್ತು ನೀನು ಮಾಡಿರೋ ತಪ್ಪಿಂದ ನನ್ನ ತಂದೆ ಅನ್ನೋರು ಏನಿದ್ದಾರೆ, ನಾನು ದೇವ್ರ ಥರ ಟ್ರೀಟ್ ಮಾಡೋರು ಏನಿದ್ದಾರೆ, ಆರು ತಿಂಗಳು ಹೋಗಿ ಆ ಕಷ್ಟ ನನ್ನ ಬೋಸ್ ಬಂದಿದ್ದಾರೆ, which is ನನಗೆ ಬೇಡದಲ್ಲೇ ಇರೋದು.
ಹ್ಮ್ ಹ್ಮ್ ಹ್ಮ್
ಅದು ಅವ್ರು ಮಾಡೋಕ್ಕಾಗ್ದಲೇ ಇರೋಂಥದ್ದು ಅದು ಮಾಡಿಬಿಟ್ಟಿದ್ದಾರೆ. ಅದು ನಿನ್ನಿಂದ ಆಗಿರೋ ತಪ್ಪು, ಅದನ್ನ ನಾನು ಕ್ಷಮಿಸಲ್ಲ ಅಂತ.
ಹ್ಮ್ ಕ್ಷಮಿಸಲ್ಲ. ಅಲ್ಲ, ಈಗ ನೀವು ಹೇಳಿದ್ರಿ ನಂಗೆ ವಿದ್ಯಾ ನಿನ್ ಧೈರ್ಯ ನೋಡಿನೇ ಕಣೆ ನಾನು ನಿನ್ನ ನಮ್ಮಿ ಮದುವೆ ಆಗಿದ್ದು, ಈ ನೀನು ಈವಾಗ ಈ ಥರ ಹೆದರ್ಕೋತಿದ್ಯಾ ಅಂತ ಒಂದು ಸೀನಲ್ಲಿ ನಾವು ನೋಡ್ತೀವಿ.
ಹ್ಞೂ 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 ಹ್ಞೂ
ಬಟ್ ಈಗ ಹೆಂಡತಿ ಧೈರ್ಯ ನೋಡ್ತಾ ಇದ್ದೀರಾ, ಬಟ್ ಆ ಆಕೆ ಸಂದರ್ಭನ ಯಾಕೆ ಅರ್ಥ ಮಾಡ್ಕೊಳಕ್ ಪ್ರಯತ್ನ ಪಡ್ತಿಲ್ಲ ಅಂತ?
ಹ್ಞೂ ಹ್ಞೂ ಇಲ್ಲಿ ಸಂದರ್ಭ ಅನ್ನೋದು ಬರ್ತಾ ಇಲ್ಲ. ಅಂದರೆ ನಾನೇ ಒಂದು ಕಡೆ ಎಕ್ಸ್ಪ್ರೆಸ್ ಮಾಡ್ತೀನಿ ಕೂಡ, ಅವಳಾಗ ಅವಳೇ ಬಂದ್ಬಿಟ್ಟು ಒಂದೇ ಒಂದು ಕಡೆ ನಾನು ಈ ತಪ್ಪನ್ನ ಮಾಡಿದ್ದೀನಿ ಅಂತ ನನ್ನ ಹತ್ರನೇ ನೇರವಾಗಿ ಹೇಳ್ಬಿಟ್ಟಿದ್ರೆ ನಾನು ಇದನ್ನು ಸರಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
Because ಅವಳಿಂದ ನಿಂತಿರೋದು ನಾನು ಒಂದೊಂದು ವಿಷಯಕ್ಕೆಲ್ಲ.
ಹ್ಮ್
ಅವಳು ಓದ್ ಓದ್ತೀನಿ ಅಂತಂದಾಗ ನಾನು ಓದ್ಸೋದಕ್ಕೆ ನಿಂತಿದ್ದೀನಿ, ಅವ್ರ ಮನೇಲಿ ಏನೇ ಸಮಸ್ಯೆಗಳಿದ್ರು ನಾನು ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದೀನಿ, ನಿನಗೇನೇ ಬೇಕಿದ್ರು ನಾನು ನಿಂತಿದ್ದೀನಿ ಅಂತಂದಾಗ it is just pure love.
ಹೌದು. ಹ್ಮ್ ವಿದ್ಯಾ ಅವರೇ, ಈಗ ನಿಮ್ಮ ಗೌಡ್ರೆ ಹೇಳ್ತಿದ್ದಾರೆ, ಅವಳು ಮುಂಚೆನೇ ನನ್ನ ಹತ್ರ ಬಂದು ಹೇಳ್ಕೊಂಬಿಟ್ಟಿದ್ದಿದ್ರೆ ನಾನು ಆ ಮೂಮೆಂಟಲ್ಲಿ ಏನೋ ಮಾಡ್ತಿದ್ನೇನೋ, ಕೋಪ ಸ್ವಲ್ಪ ಕಮ್ಮಿ ಆಗ್ತಿತ್ತೇನೋ, ಬಟ್ ಎಲ್ಲರಿಂದ ಗೊತ್ತಾದ್ಮೇಲೆ ವಿಕೋಪಕ್ಕೆ ಹೋಗಿದೆ ಸನ್ನಿವೇಶ ಅಂತ. ನೀವು ಯಾಕೆ ನಿಮ್ಮ ಗೌಡ್ರಿಗೆ ಮುಂಚೆನೇ ಹೇಳಬೇಕು ಅಂತ ಅನ್ಕೊಂಡಿಲ್ಲ? ಅಥವಾ ಅನ್ಕೊಂಡ್ರೂ ಕೂಡ ಭಯ ಆಯ್ತಾ ನಿಮಗೆ ಗೌಡ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ?
ನಿದ್ದೆ ಬರ್ತಾ ಇದೆ.
ಇಲ್ಲ, ತುಂಬ ಸತಿ ಪ್ರಯತ್ನ ಪಟ್ಟೆ.
ಹ್ಮ್
ಒಂದ್ಸತಿ ಕಾಡ್ಲೆ ಬಂದು ತಡೀತಾರೆ, ಒಂದ್ಸತಿ ಅಮ್ಮ ತಡೀತಾರೆ. ಅದಕ್ಕೆ ಅನ್ಕೊಂಡೆ ಯಾವ ಸಂದರ್ಭ ಬರುತ್ತೋ ಅವಾಗ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಸುಮ್ಮನಾದೆ ಅಷ್ಟೆ.
ಬಟ್ ಈಗ ಭದ್ರೇಗೌಡ್ರಿಗೆ ವಿಚಾರ ಗೊತ್ತಾದಾಗ ಇದೇ ಥರ ರಿಯಾಕ್ಷನ್ ಬರ್ಬೋದು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಈ ರಿಯಾಕ್ಷನ್?
ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹ್ಮ್
ಕೋಪ ಜಾಸ್ತಿ ಅಲ್ವಾ, ಕೊಚ್ಚಾಕೋ ಲೆವೆಲ್ಗೆ ಹೋಗ್ತಾರಂತ ಗೊತ್ತಿತ್ತು.
ಓಕೆ, ಸೊ ಈಗ ಇನ್ನೊಂದು ಸನ್ನಿವೇಶ ಏನಾಗಿದೆ, ಕಂಗ್ರ್ಯಾಚುಲೇಷನ್ ಭದ್ರೇಗೌಡ್ರೆ, ಅಪ್ಪ ಆಗ್ತಿದ್ದೀರಿ ಕಣ್ರಿ ನೀವು.
ಓ
ಅಯ್ಯೋ ನಾಚ್ಕೋತಿದ್ದೀರಾ. ಸೊ ಈಗ್ಲಾದ್ರೂ ನಿಮ್ಗೆ ಕೋಪ ಕಮ್ಮಿ ಆಗ್ತಾ ಇಲ್ವಾ?
ಸಿ, ಆ ಒಂದು ಒತ್ತಡಕ್ಕೆ ಸಿಗಾಕೊಂಡನೆ ಯಾರ ಮಾತು ಕೇಳಬೇಕು ಅಂತ ಗೊತ್ತಾಗ್ದಲೇ ಕುಡಿತೆ ಕುಡಿಯಕ್ಕೆ ಶುರು ಮಾಡಿರೋದು.
ಹಾ,
ಅಂದ್ರೆ ಏನಾಗುತ್ತೆ ಗೊತ್ತಾ, ಒಂದು ಒತ್ತಡ ಅನ್ನೋದು ಒಂದು ಯಾವಾಗ ಬರುತ್ತಲ್ಲ, ಈಗ ನನ್ಗೆ ಹೆಂಡ್ತಿನೂ ಬೇಕು, ಹೆಂಡ್ತಿ ತಪ್ಪು ನನ್ಗೆ ಅರ್ಥ ಆಗ್ತಾ ಇದೆ, ನನ್ನ ತಂದೆಯ ಪ್ರೀತಿನೂ ನನಗೆ ಗೊತ್ತಿದೆ, ಆ್ಯಂಡ್ ಅವಳ ಪರಿಸ್ಥಿತಿ, ಅವಳು ಯಾವ ಪರಿಸ್ಥಿತಿಲಿ ಇದ್ದಾಳೆ ಅನ್ನೋದು ನನಗೆ ಗೊತ್ತಾಗಿದೆ.
ಅರ್ಥ ಆಗ್ತಾ ಇದೆ. ಹ್ಮ್
ಬಟ್ ಇನ್ ಆಲ್ this ನನಗೊಂದು ಅರ್ಥ ಆಗಿದೆ ಏನು ಅಂತಂದ್ರೆ, ಆ ಆ ಪ್ರೆಷರ್ನ ನಮ್ಗೆ ಆ ಟೈಮಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಹ್ಮ್
ಅವಾಗ ಯಾರು ಕಾಣಿಸ್ತಾರೋ ನಮ್ಮ ಮುಂದೆ, ನಮ್ಮ ಜೊತೆಗೆ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರನ್ನೇ ಒಪ್ಕೊಂಡ್ಬಿಡ್ತೀವಲ್ಲ. ಈಗ ಹಂಗೆ ನಾನು ಸುಭಾಷ್ನು ಕೂಡ ಒಪ್ಕೊಂಡಿರೋದು.
ಹ್ಮ್
ನನಗೆ ಇಲ್ಲಿ ಪ್ರೆಷರಲ್ಲಿ ಕುಡಿಬೇಕಂದ್ರೆ ಈಗೇನು ಯಾರೇ ಬಂದರೂ ಕೋಪದಲ್ಲಿ ಮಾತಾಡ್ತಾ ಇದ್ದೀನಿ, ಅವ್ರು ನನ್ನ ಅಪೋಸಿಟ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ.
ಹ್ಮ್
ಈಗ ಇವ್ನು ನನಗೆ ಲೈಕಬಲ್ ಆಗಿ ಮಾತಾಡ್ತಾ ಇದ್ದಾನೆ ಅಂತಾರೆ, ಇವನ್ ಕಡೆ ಹೋಗ್ಬಿಟ್ಟಿದ್ದೀನಿ. ಈಗ ಅದಕ್ಕೆ ಕುಡ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ.
ಹ್ಮ್ ಕುಡ್ಕೊಂಡಿದ್ದೀರಾ. Don't no worries, ನಂಗೆ ಚಿಂತೆನೇ ಇಲ್ಲ ಈಗ.
ಇಲ್ಲ, ಜಾಸ್ತಿ ಆಗಿದೆ, ಅದಕ್ಕೆ ಆನ್ಸರ್ ಸಿಗ್ದಲೇ ಒದ್ದಾಡ್ತಾ ಇದ್ದೀನಿ ಅಷ್ಟೇನೆ
ಹಾ, ಅದೇ ಅದೇ ಕುಡಿದ್ರೆ ಆ ಚಿಂತೆ ಹೋಗ್ಬಿಡತ್ತೆ ಅಂತ. ಸರ್ವ ರೋಗಗಳಿಗೂ ಸಾರಾಯಿ ಮದ್ದು ಅನ್ನೋ ಒಂದು ಇದು ಇಲ್ಲಿ.
ಅನ್ಕೊಂಡಿದ್ದೀನಿ. ಹೌದು.
ಓಕೆ.
ಇದು Asianet news network ಪ್ರಸ್ತುತಿ.